ಸಾಂಗ್ ಶೂಟ್ ಆಗ್ತದೆ, ಅದ್ರ ಬಗ್ಗೆ ಹೇಳಿ ಸರ್.
ಅಣ್ಣ, ಸೊ ಒಂದು ಐಟಮ್ ಸಾಂಗ್ ಶೂಟ್ ಮಾಡ್ತಿದ್ದೀವಿ. ಸೊ ಐಟಮ್ ಸಾಂಗ್ ಅನ್ನೋದಕ್ಕಿಂತ ಇದು ಕಥೆಯಲ್ಲಿ ಟ್ರಾವೆಲ್ ಆಗುವಾಗ ಒಂದು ಸೀಕ್ವೆನ್ಸಲ್ಲಿ ಬರುವಂಥ ಸಾಂಗ್. ಸೊ ಅದರಲ್ಲಿ ಈ ಕರಿಯಲ್ಲೆಲ್ಲ ಹೆಂಗ್ ಬರ್ತಿತ್ತು, ಕೆಂಚಲೋ ಮಚಲೋ ಸಾಂಗ್ ಹೆಂಗ್ ಬರುತ್ತೋ, ಆ, ಇದು ಒಂದು ಸೀಕ್ವೆನ್ಸಲ್ಲಿ ಬರುತ್ತೆ ಆ ಥರ ಸಾಂಗು. ಸೊ ಇದ್ರಲ್ಲಿ ಏನಂದ್ರೆ ಈಗಿನ ಲೈನ್ಸ್ ಏನಿದೆ, ಶೆಡ್ಡಿಗೆ ಹೋಗೋಣ ಬಾ, ಕುಂಟೆಬಿಲ್ಲೆ ಆಡೋಣ ಬಾ, ಆ ಥರ ಒಂದು ಒಂದು ಲೈನ್ ಇಟ್ಕೊಂಡು ನಮ್ಮ ಡೈರೆಕ್ಟ್ರು ಒಂದು ಐಡಿಯಾ ಕೊಟ್ಟು ಇದು ಮಾಡ್ತಿದ್ದಾರೆ. ಸೊ ಏನು ಈಗಿನ ಟ್ರೆಂಡಲ್ಲಿ ಏನಿದೆಯೋ ಅದನ್ನ ತಗೊಂಡು ಸಾಂಗ್ ಮಾಡ್ತಿದ್ವಿ. ಮಧ್ಯ ಮಧ್ಯದಲ್ಲಿ ಒಂದು ಡೈಲಾಗ್ಸ್ ಬರುತ್ತೆ, ಆ, ಅಂದ್ರೆ ಈಗಿಂದ ಏನು ಫೇಮಸ್ ಇದೆಯೋ ಡೈಲಾಗ್ಸ್ ಆ ಥರ ಬರುತ್ತೆ. ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ.
ಈಗ ಮೆಜೆಸ್ಟಿಕ್ ಮೆಜೆಸ್ಟಿಕ್ ತರ ದೊಡ್ಡ ಹಿಟ್ ಆಯ್ತು ಸರ್, ದರ್ಶನ್ ಸರ್ ಮಾಡಿದ್ದು.
ಆ ಆ ಥರ. ಹೌದಣ್ಣ
ಅದೇ ಟೈಟಲ್ ಇಟ್ಕೊಂಡು ನೀವು ನೀವು ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್.
ಹೌದಣ್ಣ. ಸೊ ಮೆಜೆಸ್ಟಿಕ್ ಅವ್ರು ದರ್ಶನ್ ಇಟ್ಟ ದರ್ಶನ್ ಸರ್ ಹಿಟ್ಟಾಗಿರೋದು ನಮಗೆ ತುಂಬಾ ಸಂತೋಷ. ಇಂಡಸ್ಟ್ರಿಗೆ ಒಳ್ಳೆ ಹೀರೋ ಆಗಿ ಅವರು ಇಷ್ಟು ದಿವಸ ಇಂಡಸ್ಟ್ರಿಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಆ ಟೈಟ್ಲು ನನಗೆ ಸಿಕ್ಕಿರೋದು ನನ್ನ ಭಾಗ್ಯ. ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಆ ಈ ಟೈಟ್ಲು ನನಗೆ ಇವಾಗ ಸಿಕ್ಕಿದೆ. ನಾನು ಸಿನಿಮಾ ಮಾಡಬೇಕು, ಸಿನಿಮಾಗೆ ಹೀರೋ ಆಗ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ನಾನು ಬೇಸಿಕ್ಲಿ ಡ್ರಾಮಾ ಮಾಡ್ತಿದ್ದೆ, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದೆ. ಸೊ ಇದು ನನ್ನ ಜೀವನ ಆಗಿತ್ತು. ಒಂದು ಅವಕಾಶ ಬಂತು ಈ ತರ ಸಿನಿಮಾ ಮಾಡಬೇಕು, ಅದು ಮೆಜೆಸ್ಟಿಕ್ ಟು ಟೈಟ್ಲ್ ಅಂತ ಬಂತು, ಒಲ್ದು ಬಂತು. ಸೊ why not ಮಾಡೋದು ಬೇಡ ಅಂತ ಅನ್ಕೊಂಡು ವೈ ಯಾಕೆ ಮಾಡಬಾರ್ದು ಅಂತ ಅನ್ಕೊಂಡು ಮಾಡಿದ್ದಾನ. ಸೊ ಅದಕ್ಕೆ ಏನ್ ಬೇಕೋ ಶ್ರಮ ಹಾಕಿ ಮಾಡ್ತಿದೀವಿ.
ದರ್ಶನ್ ಸರ್ ಓಕೆ, ದರ್ಶನ್ ಸರ್ ಯಾವಾಗಾದ್ರೂ ಪರ್ಸನಲ್ ಆಗಿ ಮೀಟ್ ಮಾಡಿದ್ರಾ? ಏನು ಈ ಟೈಟಲ್ ಬಗ್ಗೆ ಏನಾದ್ರು ಹೇಳಿದ್ರ?
ನಾ ಈಗ ಸಿನಿಮಾಗೆ ಸಂಬಂಧಪಟ್ಟಂಗೆ ಇದ್ರ ಬಗ್ಗೆ ಏನು ನಾನು ಮೀಟ್ ಮಾಡಿರ್ಲಿಲ್ಲ. ಸೊ ನಾನು ಪೂಜೆ ದಿವ್ಸನೇ ಹೇಳ್ದಂಗೆ, ಈಗ ಗುಡಿಲಿ ಹೆಂಗೆ ದೇವ್ರು ಇರ್ತಾರೋ ಅವ್ರನ್ನ ಬೇಡ್ಕೊಂಡು ಹೆಂಗ್ ಪೂಜೆ ಮಾಡ್ಬಿಟ್ಟು ನಾವು ಸಿನಿಮಾ ಕೆಲಸ ಸ್ಟಾರ್ಟ್ ಮಾಡ್ತೀವೋ ಆ ತರನೇ ನಾವು ಒಂದ್ ದೇವ್ರ ತರನೇ ನೋಡ್ತೀವಿ ದರ್ಶನ್ ಸರ್ನ. ಅವ್ರ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಇದ್ದೇ ಇರುತ್ತೆ ಅನ್ಕೊಂಡೆ ನಾವು ಸಿನಿಮಾ ಸ್ಟಾರ್ಟ್ ಮಾಡಿರೋದು. ಸೊ ಅವ್ರು ಯಾವತ್ತೂ ಹೊಸಬ್ರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನೋ ರೀತಿಲಿ ಆ, ಭಾವನೆ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಿದೀವಿ.
ಈಗ ದರ್ಶನ್ ಸರ್ ಸಂಕಷ್ಟದಲ್ಲಿದ್ದಾರೆ, ಅದ್ರ ಬಗ್ಗೆ ಹೇಳಿ ಸರ್.
ಅವರಿಗೆ ಈ ತರ ಆಗಿರೋ ಪರಿಸ್ಥಿತಿಲಿ ನಮಗೂ ಎಲ್ಲ ದುಃಖ ಇದೆ. ಯಾರಿಗೇ ಆಗ್ಲಿ, ಅವ್ರಿಗೆ ಅಂತಲ್ಲ, ಯಾರಿಗೇ ಆಗ್ಲಿ ಈ ತರ ಆಗ್ಬಾರ್ದು. ಆ ಅವ್ರಿಗೂ ಆಗ್ಲಿ, ಇಲ್ಲ ರೇಣುಕಾ ಸ್ವಾಮಿ ಅವ್ರಿಗೂ ಆಗ್ಲಿ, ಅವ್ರಿಗೂ ಈ ತರ ಆಗ್ಬಾರ್ದಾಗಿತ್ತು, ಇವ್ರಿಗೂ ಈ ತರ ಆಗ್ಬಾರ್ದಾಗಿತ್ತು. ನಾವು ಅವರು ಪ್ರೊಫೆಷ್ನಲ್ ಏನ್ ಮಾಡಿದಾರೋ, ಅವ್ರ ಆಕ್ಟಿಂಗ್ ಏನ್ ಮಾಡಿದಾರೋ, ಇಲ್ಲ ಸಮಾಜಕ್ಕೆ ಏನ್ ಸೇವೆ ಮಾಡಿದಾರೋ, ಏನೇ ನೋಡಿದ್ರು ಒಂದ್ರಲ್ಲಿ ಒಳ್ಳೆತನ ತಗೊಳ್ಳೋದು ನನ್ಗಿಷ್ಟ. ಸೊ ಅವ್ರು ಏನೇನ್ ಒಳ್ಳೆ ಕೆಲಸ ಮಾಡಿರೋದೋ ಅದೆಲ್ಲ ನನ್ಗೆ ತುಂಬಾ ಇಷ್ಟ ಆಗಿದೆ. ಅದೆಲ್ಲ ನಾನು ತಗೊಂಡು ಇನ್ಸ್ ಇನ್ಸ್ಪೈರ್ ಆಗಿದ್ದೀನಿ. ಇದು ಕೆಟ್ಟದ್ ಮಾಡಿದಾರೋ ಇಲ್ಲೋ ಅದು ನಮಗ್ ಗೊತ್ತಿಲ್ಲ. ಸೊ ಅದೆಲ್ಲ ದೇವ್ರು ನೋಡ್ಕೊಂತಾರೆ. ಹಂಗ ಪರ್ಸನಲ್ ಲೈಫ್ಗೆ ಇನ್ವಾಲ್ವ್ ಆಗಕ್ ನನ್ಗೂ ಇಷ್ಟ ಇಲ್ಲ. ಸೊ ಅವ್ರ ಮಾರ್ಗದರ್ಶನದಲ್ಲಿ ಇದೆಲ್ಲ ಆಗ್ಲಿ ಅಂತ ನಮ್ಗೆ ಇಷ್ಟ.
ಒಟ್ಟಾರೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್? ಒಟ್ಟಾರೆ ಏನ್ ಹೇಳ್ತೀರಾ ಈಗ?
ಒಟ್ಟಾರೆ ಹೇಳಿದ್ನಲ್ಲ, ಇದು out and out commercial cinema. So ಆ ಕಾಲದಲ್ಲಿ ಮೆಜೆಸ್ಟಿಕ್ ಅನ್ನೋದು ಏನ್ ಬಂತು, ಈಗಿನ ಕಾಲದಲ್ಲಿ ಮೆಜೆಸ್ಟಿಕ್ ಚೇಂಜ್ ಆಗಿದೆ. ಸೊ ನಾವೆಲ್ಲ ಅನ್ಕೊಂಡಿರ್ಬೋದು ಈಗಿನ ಕಾಲದಲ್ಲಿ ರೌಡಿಸಮ್ ಇಲ್ಲ, ಎಲ್ಲ ಮುಗ್ದೋಯ್ತು, ಮೆಜೆಸ್ಟಿಕ್ ಈಗ ಪೊಲೀಸ್ ಸ್ಟ್ರಾಂಗು ಅದು, ಬಟ್ ಆಗಲ್ವಲ್ಲ. ಡೈಲಿ ನ್ಯೂಸ್ ಪೇಪರು ಇಲ್ಲ ಟಿವಿಲಿ ನೋಡಿದ್ರೆ ನಮ್ಗೆಲ್ಲ ನ್ಯೂಸ್ ಬಂದೇ ಬರುತ್ತೆ, ಏನೋ ಈ ರೌಡಿ ಸತ್ತ, ಆ ರೌಡಿ ಸತ್ತ. ಈಗಿನ ಕಾಲದಲ್ಲಿ ರೌಡಿಸಮ್ ಅನ್ನೋದಿದೆ, ಅದು ಹೇಗಿದೆ ವಿತ್ ಪೊಲೀಸ್ ವಿತ್ ಇದು ಎಲ್ಲ ಹೆಂಗಿದೆ, ಈ ಸಮಾಜದಲ್ಲಿ ಹೆಂಗ್ ನಡೀತಾ ಇದೆ, ಮೆಜೆಸ್ಟಿಕ್ ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದನ್ನ ತೋರ್ಸೋದೇ ತೋರ್ಸಕ್ ಹೊರಟಿರೋದೇ ನಮ್ ಸಿನಿಮಾ.
Okay, thank you sir, ಒಳ್ಳೇದಾಗಲಿ.
ಓಕೆ ಅಣ್ಣ, thank you.